ಯಾವ ತೋರೇನು ಬ್ಯಾಚ್ ಮರಿಯಾಡ್ರಿ.
ಏ ಇಬ್ರು ಸಂಸ್ಕೃತಿ ಒಂದು ಅಂದ್ಬಿಡ್ರಿ.
TEJ PRABHU NEWSಗೆ ಸ್ವಾಗತ. ಮಗುವಿಗೆ ನಾಮಕರಣ ಕಾರ್ಯಕ್ರಮ. ತೊಟ್ಟಿಲನ್ನು ಶೃಂಗಾರ ಮಾಡಿ ಎಲ್ಲ ಮಹಿಳೆಯರು ಆಗಮಿಸಿ ಮಗುವಿಗೆ ತೊಟ್ಟಿಲಿನಲ್ಲಿ ಹಾಕಿ ಕುರ್ ಕುರ್ ಎಂದು ಹೆಸರು ಇಟ್ಟು ಈ ಹೆಣ್ಣು ಮಗುವಿಗೆ ಸ್ಪರ್ಶ ಎಂದು ಹೆಸರು ಇಟ್ಟರು. ಜೋಗುಳ ಪದ ಹಾಡಿದರು, ಗುಗ್ಗರಿ ಹಂಚಿದರು. ನಂತರ ಎಲ್ಲರಿಗೆ ತರತರಹದ ಮೂವತ್ತೆರಡು ಪದಾರ್ಥದ ಇರುವ ರುಚಿ ರುಚಿಕರ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ವಿವರಣೆ: ಸ್ಪರ್ಶ ಅಮೃತ್ ಮಾಳಿ. ಸ್ಪರ್ಶ ಎಂದು ಈ ಹೆಣ್ಣು ಮಗುವಿನ ಹೆಸರು. ಸ್ಪರ್ಶ ಅಮೃತ್ ಮಾಳಿ, ವಿದ್ಯಾಶ್ರೀ ಅಮೃತ್ ಮಾಳಿ ತಾಯಿ, ಅಮೃತ್ ರಮೇಶ್ ಮಾಳಿ ತಂದೆ, ರಮೇಶ್ ಶಂಕರ್ ಮಾಳಿ ಅಜ್ಜ, ಬಾಳಾಸಾಹೇಬ್ ಕುಂಬಾರ್ ಬೆಳಗಾವಿ. ಉಪಸ್ಥಿತಿ ವಿಶೇಷವಾಗಿ ಶುಭಾಂಗಿ ಕುಂಬಾರ್ ಬೆಳಗಾವಿ, ವೀರರಾಜ್ ಕುಂಬಾರ್ ಬೆಳಗಾವಿ, ಎಸ್ ಎಸ್ ಪಾಟೀಲ್, ಬಿಜೆ ಪಾಟೀಲ್, ಪರಗೋಡ ಅಣ್ಣಪ್ಪ ವಾಸೇದಾರ್ ಬಡಕುಂದ್ರಿ, ರಾಹುಲ್ ಶಿವಾನಂದ್ ಬಡಕುಂದ್ರಿ, ಕಲ್ಲಣ್ಣ ಚೌಗಲ, ನಾಗಪ್ಪ ನಿಕ್ಕಂ, ಪಚ್ಚಪ್ಪ ಚಾಳನ್ನವರ್, ಸುರೇಶ್ ಬೊರ್ಗಲ್ಲಿ, ಚಂದ್ರಕಾಂತ್ ಪಾಟೀಲ್ ಲಾಂಗ್ನೂರ್, ಕೀರ್ತಿಕುಮಾರ್ ಸಂಘವಿ, ಪಿಂಟು ಪಾಟೀಲ್, ಗೋಪಿ ಹಿರೇಮಠ್, ರಾಜು ದೇಸಾಯಿ, ಶಿವಾನಂದ್ ಬಸ್ತವಾಡಿ, ಕಾಡಯ್ಯ ಹಿರೇಮಠ್, ಮೊಹಮ್ಮದ್ ಖಲೀಫ್, ಕಾವೇರಿ ರಾಜು ಮುಗುಳಿ ಸೋದರತ್ತೆ, ರಾಣಿ ರವಿ ಮಾಳಿ ಸೋದರತ್ತೆ, ಮಹಾದೇವಿ ಗಜಾನನ್ ಚೌಲ, ಶೋಭಾ ಮನಗಾವಿ, ರೇಖಾ ಮನಗಾವಿ, ಶೋಭಾ ಆದರ್ಗಿ ಹಾಗೂ ಅನೇಕ ಬಂಧು ಬಳಗದವರು, ಕಮತ್ನೂರ್ ಗ್ರಾಮಸ್ಥರು ಮತ್ತು ಅಭಿಮಾನಿಗಳು ಈ ಒಂದು ಮಗುವಿನ ನಾಮಕರಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Kamatnur.
ಏ ಆಚೆ ಕಡೆ ರೀ, ಬಲಗೈ. ಹಾ, ಎಸ್.
ಸ್ವಾಮಿಗಳು.
ಬರ್ಬೇಕು.